ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಮೈಸೂರಿಂದ ಶ್ರುತಿ. ಇವತ್ತು ಡಿಶ್ ವಾಷರ್ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಒಂದು ಎಲ್ಲರಿಗೂ ಉಪಯೋಗ ಆಗುತ್ತೆ ಈ ವಿಡಿಯೋ. ಇದ್ರ ಬಗ್ಗೆ ಹೇಗೆ ಉಪಯೋಗಿಸೋದು ಇದನ್ನು, ಅದೆಲ್ಲ ಇನ್ಫಾರ್ಮೇಷನ್ಗಳನ್ನ ತಿಳಿಸೋಣ ಅಂತ ಅನ್ನಿಸ್ತು. ದಿನ ನಾನು ಯೂಸ್ ಮಾಡುವಾಗ ಈ ಡಿಶ್ ವಾಷರ್ನ ನೋಡುವಾಗ ನನಗೆ ಅನಿಸಿದ್ದು ನನ್ನ ಥರನೇ ಎಲ್ಲರಿಗೂ ಏನಾದರೂ ಉಪಯೋಗಕ್ಕೆ ಬರ್ಬೋದು ಅಂತ ಒಂದು ಅಭಿಪ್ರಾಯದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕಳೆದ 7 ವರ್ಷಗಳಿಂದ ನಾನು ಡಿಶ್ ವಾಷರ್ನ ಉಪಯೋಗಿಸ್ತಾ ಇದ್ದೀನಿ. ನನಗಂತೂ ತುಂಬ ಹೆಲ್ಪ್ ಆಗಿದೆ ಡಿಶ್ ವಾಷರಿಂದ. ಇದು ನೋಡ್ತಾ ಇದ್ದೀರಾ, ಇದು ಡಿಶ್ ವಾಷರ್ ಎಲ್ಲರೂ ನೋಡಿರ್ತೀರ, ಕೆಲವರು ಉಪಯೋಗಿಸ್ತಾನೂ ಇರ್ತೀರಾ ಅಂತ ಅಂದ್ಕೊಳ್ತಾ. ಇದು ನೋಡಿ, ಇದು ಡಿಶ್ ವಾಷರ್. ಇದು ನಿನ್ನೆ ಪಾತ್ರೆಗಳೆಲ್ಲ ಹಾಕಿ ನಾನು ತೊಳೆದಿದ್ದೀನಿ, ಎಲ್ಲ ತೆಗೆದಿದ್ದೀನಿ ಈಗ ವಿಡಿಯೋ ಮಾಡೋಕ್ಕೋಸ್ಕರ. ಹೀಗೆ 3 ಸ್ಟ್ಯಾಂಡ್ ಇರುತ್ತೆ ಡಿಶ್ ವಾಷರಲ್ಲಿ. ಇದು ತುಂಬ ಜನಕ್ಕೆ ಉಪಯೋಗ ಆಗುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ಉಪಯೋಗ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಕೆಲವರು ನನ್ನ ಫ್ರೆಂಡ್ ಸರ್ಕಲಲ್ಲಿ, ನನಗೆ ರಿಲೇಟಿವ್ ಸರ್ಕಲಲ್ಲಿ ತುಂಬ ಜನ ಕ್ಲೀನ್ ಆಗುತ್ತಾ ಕ್ಲೀನ್ ಆಗುತ್ತಾ, ಉಪಯೋಗಿಸ್ತಾ ಇದೆಯಲ್ಲ ನೀನು ಅಂತ ಅಂದ್ಬಿಟ್ಟು ಕೇಳ್ತಾನೆ ಇರ್ತಾರೆ. ಅದಕ್ಕೆ ನಾನು ಹೇಳೋದು, ಸರಿಯಾದ ರೀತಿಯಲ್ಲಿ ಉಪಯೋಗ್ಸೋಕ್ಕೆ ಬಂದರೆ ಖಂಡಿತವಾಗ್ಲೂ ಉಪಯೋಗ ಇದೆ. ನಾನು ಲಾಸ್ಟ್ 7 ಇಯರ್ಸಿಂದ ಸಕ್ಸಸ್ಫುಲ್ಲಾಗಿ ಉಪಯೋಗಿಸ್ತಾ ಇದ್ದೀನಿ, ಯಾವುದೇ ಕಂಪ್ಲೇಂಟ್ಸ್ ಬಂದಿಲ್ಲ. ಮತ್ತು ನನಗೆ ಸಹಾಯಕ್ಕೆ ಮನೆಗೆ ಕೆಲ್ಸಕ್ಕೆ ಬಂದ್ರೂ ಈ ಕೆಲಸಕ್ಕೆ ನಾನೇ ಮಾಡ್ಕೊಳ್ಳೋದು ಇದನ್ನು. ಇದು ನೋಡಿ, ಇದೆಲ್ಲ ಈ ಥರ ಎಲ್ಲ ಐಟಮ್ಸ್ಗಳನ್ನೂ ನಾವು ಕ್ಲೀನ್ ಮಾಡ್ಕೋಬೋದು ನೀಟಾಗಿ. ಆದರೆ ಒಳ್ಳೆ ಪ್ಲ್ಯಾಸ್ಟಿಕ್ ಆಗಿರಬೇಕು. ಇದು ಕ್ವಾಲಿಟಿ ಚೆನ್ನಾಗಿಲ್ಲ ಈ ಪ್ಲ್ಯಾಸ್ಟಿಕ್ಕು, ಇದನ್ನು ಹಾಕೋಕ್ಕಾಗಲ್ಲ. ಯಾಕಂದರೆ ಇದು ನಾನು ಹಾಕಿ ನೋಡಿದ್ದೀನಿ ಒಂದು ಸತಿ. ಆಮೇಲೆ ನಾವು ಹಬ್ಬಗಳಲ್ಲಿ ಹರಿದಿನಗಳಲ್ಲೆಲ್ಲ ಕ್ಲೀನ್ ಮಾಡ್ತಾನೆ ಇರ್ತೀವಲ್ವ ಮನೆ, ಇದು ಎಲ್ಲ ಪಾತ್ರೆಗಳನ್ನ ಈ ಥರ ಎಲ್ಲ ಇದ್ದಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು ನಾವು. ನೋಡ್ತಾ ಇದ್ದೀರಾ ಇದನ್ನೆಲ್ಲ. ಮತ್ತು ಈ ಗ್ಲಾಸ್ಗಳು ಅಷ್ಟೇ, ಈ ಥರ ಪಿಂಗಾಣಿ ಗ್ಲಾಸ್ಗಳು ಇದನ್ನೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು ಡಿಶ್ ವಾಷರಲ್ಲಿ. ನೋಡಿ, ಇಲ್ಲಿ ನಾನು ಜೋಡಿಸ್ತಾ ತೋರಿಸ್ತೀನಿ ನಿಮಗೆ. ಇದೆಲ್ಲ ತುಂಬ ದಿನ ಆಗಿತ್ತು, ಇದನ್ನು ವಾಶ್ಗೆ ಹಾಕಬೇಕಿತ್ತು ನಾನು, ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ವಾಶ್ಗೆ ಹಾಕಬೇಕಿತ್ತು, ಹಾಗಾಗಿ ಒಂದು ವೀಡಿಯೋ ಮಾಡೋಣ ಅನ್ನಿಸ್ತು, ಎಲ್ಲರಿಗೂ ಉಪಯೋಗಕ್ಕೆ ಬರುತ್ತೆ ಅಂತ ಅನ್ನಿಸ್ತು ನನಗೆ. 7 ಇಯರ್ಸಿಂದ ನಂಗೆ ತುಂಬ ಹೆಲ್ಪ್ ಆಗಿದೆ. ರಾತ್ರಿ ಲೋಡ್ ಮಾಡಿದ್ರೆ ಬೆಳಗ್ಗೆ ಎದ್ದು ಎಲ್ಲ ಬ್ರೇಕ್ಫಾಸ್ಟ್ ಮಾಡೋಕ್ಕೆ, ಬೆಳಗ್ಗೆ ಎಲ್ಲರನ್ನೂ ಮನೆಯಿಂದ ಹೊರಡೋರ್ನೆಲ್ಲ ಬೇಗ ಬೇಗ ರೆಡಿ ಮಾಡಿ ಕಳ್ಸೋಕ್ಕೆ ಇಲ್ಲೆಲ್ಲ ಸ್ಪೂನ್ಸ್ ಹಾಕೋಬೋದು ನಾವು. ಸ್ಪೂನ್ಸ್ಗೆ ಇದು ಈ ಸೆಕ್ಷನ್ ಸ್ಪೂನ್ಸ್ಗೆ. ಇದೆಲ್ಲ ನಮಗೆ ಚಿಕ್ಕ ಚಿಕ್ಕ ಬೌಲ್ಸು, ಈ ಥರದ್ದು ಕ್ಯಾಪ್ಸು, ಗ್ಲಾಸಸ್ಸು ಇದೆಲ್ಲ ಹಾಕ್ಬೋದು ಇದರಲ್ಲಿ. ಸರಿಯಾಗಿ ಬಳಸಿರಬೇಕು. ಆಮೇಲೆ ಇದು ನಿಮಗೆ ಒಳ್ಳೆ ರಿಸಲ್ಟ್ ಬೇಕು ಅಂತಂದರೆ ನೀವು ಪಾತ್ರೆಗಳು ಒದ್ದೆ ಆಗಿರಬೇಕು, ಅದು ತುಂಬ ಮುಖ್ಯ. ತುಂಬ ಮುಖ್ಯ ಅಂತಂದರೆ ನಿನ್ನೆ ನೀವು ಊಟ ಮಾಡಿರ್ತೀರಿ, ಆ ಪಾತ್ರೆ ಒಣಗಿರುತ್ತೆ, ಅದನ್ನು ಹಾಕಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಕೊಡೋಲ್ಲ ಡಿಶ್ ವಾಷರಲ್ಲಿ.
ನೀವು ಯಾವಾಗಲೂ ಪಾತ್ರೆಗಳನ್ನ ಒದ್ದೆ ಮಾಡಿ ಹಾಕಬೇಕಾಗತ್ತೆ. ಅಂದರೆ ನೀವು ಫುಡ್ ಪಾರ್ಟಿಕಲ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಪೂರ್ತಿಯಾಗಿ ತೆಗೆದಿರಬೇಕು. ಆವಾಗ ಮಾತ್ರನೇ ನಿಮಗೆ ಒಳ್ಳೆ ರಿಸಲ್ಟ್ ಸಿಗೋದು ಡಿಶ್ ವಾಷರಲ್ಲಿ. ಈಗ ನಾವು ಕೈಯಲ್ಲಿ ತೊಳಿಬೇಕು ಅಂತಂದ್ರೂ ಕ್ಲೀನಾಗಿ ಅದನ್ನು ಕ್ಲೀನ್ ಮಾಡಿಕೊಂಡೆ ಅಲ್ವಾ ತೊಳೆಯೋದು. ಹಾಗಾಗಿ ನಾನು 15 ಡೇಸ್ಗೆ 1 ಮಂತ್ಗೆ ಈ ಥರ ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ ಎಲ್ಲ. ಕೆಲವರು ಈ ಥರ ಸ್ಟೀಲಲ್ಲಿ ಎಲ್ಲ ಹಾಕಿಟ್ಟಿರ್ತಾರೆ ಅಡುಗೆ ಮನೆಗಳಲ್ಲಿ, ಇದನ್ನು ಈ ಥರ ಹಾಕ್ಕೋಬೋದು. ಮತ್ತು ಇದು ನೋಡಿ, ಟ್ಯಾಬ್ಲೆಟ್ಸ್ ಈ ಥರ ಇರುತ್ತೆ ಇದ್ರದ್ದು. ಹೀಗೆ ನಾನು ತೋರ್ಸೋಕ್ಕೋಸ್ಕರ ಇದು ನಿಮಗೆ ಇಟ್ಕೊಂಡಿದ್ದೀನಿ ಮೊದಲೇ. ನಾನೇ ವೀಡಿಯೋ ಮಾಡ್ತಾ ಇರೋದ್ರಿಂದ ನಾನೇ ಹೀಗೆ ಮಾಡಬೇಕಾಗುತ್ತೆ. ನೋಡಿ, ಇದನ್ನು ಇಲ್ಲಿ ಹಾಕಬೇಕು. ಈ ಪೋರ್ಷನ್ ಕಾಣಿಸ್ತಾ ಇದೆಯಾ ನಿಮಗೆ? ನಾನೇ ವೀಡಿಯೋ ಮಾಡ್ತಾಯಿದ್ದೀನಿ, ಏನಾದ್ರು ತಪ್ಪಿದರೆ ಕ್ಷಮಿಸಿ. ನೋಡಿ, ಇಲ್ಲಿ ಈ ಥರ ಇದನ್ನು ಹಿಂಗೆ ಲಾಕ್ ಮಾಡಬೇಕು. ಪುನಃ ಇದನ್ನು ಓಪನ್ ಮಾಡಬೇಕಂದ್ರೆ ಇಲ್ಲಿ ಪ್ರೆಸ್ ಮಾಡಬೇಕಾಗುತ್ತೆ. ಪುನಃ ಇದು ಲಾಕ್ ಹಿಂಗೆ. ಮತ್ತು ಈ ಭಾಗದಲ್ಲಿ ಏನಂತಂದರೆ ಇದು ಲಿಕ್ವಿಡ್ ಹಾಕೋಕ್ಕೆ ಕೊಟ್ಟಿರ್ತಾರೆ. ಲಿಕ್ವಿಡ್ ಅಂದರೆ ಏನಂದರೆ ಅದು ಪಾತ್ರೆಗಳು ಹೊಳಪು ಬರೋಕ್ಕೆ, ಹಳೆ ಥರ ಕಾಣಿಸಲ್ಲ ನಿಮಗೆ. ಡಿಶ್ ವಾಷರಲ್ಲಿ ಹಾಕೋ ಪಾತ್ರೆ ತುಂಬ ಒಳ್ಳೆಯದಾಗಿ ಶೈನಿಂಗ್ ಇರುತ್ತೆ ಯಾವಾಗಲೂ. ಇಲ್ಲಿ ಹಾಕೋದು ಈ ಲಿಕ್ವಿಡ್ನ. ಕಾಣಿಸ್ತಾ ಇದೆಯಾ? ವಿಡಿಯೋ ಸ್ವಲ್ಪ ನಾನೇ ಮಾಡೋದ್ರಿಂದ ಸ್ವಲ್ಪ ತಪ್ಪಾಗುತ್ತೆ. ಹೀಗೆ ಹಾಕಿ ಇದನ್ನು ಹೀಗೆ ಕ್ಲೋಸ್ ಮಾಡಬೇಕಾಗುತ್ತೆ. ಇದು ಟ್ಯಾಬ್ಲೆಟ್ ಹಾಕೋಕ್ಕೆ ಒನ್ ವಾಶ್ಗೆ ಒನ್ ಟ್ಯಾಬ್ಲೆಟ್ ಸಾಕಾಗುತ್ತೆ. ಇದರಲ್ಲಿ ಒಂದು 3 ತಿಂಗಳಿಗಾಗಷ್ಟು ಸಿಗುತ್ತೆ ನಮಗೆ. ಎಲ್ಲ ಡಿಪಾರ್ಟ್ಮೆಂಟಲ್ ಸ್ಟೋರಲ್ಲಿ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ ಇದು. ಇದು ಲಿಕ್ವಿಡ್. ಮತ್ತು ಇನ್ನೊಂದು ಏನಂತಂದರೆ, ನೀವು ಪಾತ್ರೆಗಳನ್ನ ಮುಖ್ಯವಾಗಿ ಏನು ಗಮನದಲ್ಲಿಡಬೇಕು, ಪಾತ್ರೆಗಳು ಒದ್ದೆ ಆಗಿರಬೇಕು. ಈ ಪೋರ್ಷನ್ ಇದೆಯಲ್ಲ, ಇಲ್ಲಿ ನೋಡಿ ಒಳಗೆ ಈ ಪೋರ್ಷನ್ನ ಹಿಂಗೆ ತೆಗಿಬೇಕಾಗತ್ತೆ. ಇಲ್ಲಿ ಉಪ್ಪು ಹಾಕಬೇಕು. ಇದ್ರದ್ದೇ ಬೇರೆ ಸಾಲ್ಟ್ ಬರುತ್ತೆ ಇದಕ್ಕೆ, ಆ ಸಾಲ್ಟ್ ಹಾಕಬೇಕಾಗುತ್ತೆ. ಯಾಕೆ ಆ ಸಾಲ್ಟ್ ಹಾಕೋದಂದರೆ ಮಿಷಿನ್ ಹಾಳಾಗಬಾರ್ದು ಒಂದು, ನೀರು ಸಾಫ್ಟಾಗಿ ಬರಲಿ ಅಂತ. ಮತ್ತು ಬಿಸಿನೀರಲ್ಲಿ ತೊಳೆಯುತ್ತೆ ಇದು ಪಾತ್ರೆಗಳನ್ನ. ಮತ್ತು ನಿಮಗೆ ಸ್ಟೆರಿಲೈಸ್ ಮಾಡಿ ಕೊಡುತ್ತೆ, ಬಿಸಿ ಬಿಸಿಯಾಗಿರುತ್ತೆ ಪಾತ್ರೆಗಳು ವಾಶ್ ಆದಮೇಲೆ. ಅದೊಂದು ಮುಖ್ಯವಾಗಿ. ಮತ್ತು ಇದನ್ನು ಕ್ಲೋಸ್ ಮಾಡಾದಮೇಲೆ ಹೀಗೆ ಇದು ಕಂಟ್ರೋಲ್ ಪ್ಯಾನಲ್ಲು. ಇದು ಹೇಗೆ ಇದು ಆನ್ ಆಗುತ್ತೆ ನೋಡಿ. ಎಲ್ಲ ಸ್ಟೀಲ್ ಪಾತ್ರೆಗಳನ್ನು ಹಾಕೋಬೋದು, ಎಲ್ಲ ಪಿಂಗಾಣಿ ಪದಾರ್ಥಗಳು ಹಾಕೋಬೋದು. ಅಲ್ಯೂಮಿನಿಯಂ ಹಾಕೋಕ್ಕಾಗಲ್ಲ, ಒಳ್ಳೆ ಕ್ವಾಲಿಟಿ ಪ್ಲ್ಯಾಸ್ಟಿಕ್ ಹಾಕ್ಬೋದು.
ಬ್ಯಾಡ್ ಕ್ವಾಲಿಟಿ ಆದರೆ ನಿಮಗೆ ಪ್ಲ್ಯಾಸ್ಟಿಕ್ಕು ಅದು ಮೆಲ್ಟ್ ಆಗಿಬಿಡುತ್ತೆ. ನೋಡಿ, ಇದು ಉಪ್ಪು ಹಾಕ್ಬೇಕಂತ ತೋರಿಸ್ತಾ ಇರೋದು ಸಿಗ್ನಲ್, ಇದು ನಿಮಗೆ ಕಾಣಿಸ್ತಾ ಇರ್ಬೋದು. ಈಗ ಅದಕ್ಕೆ ಉಪ್ಪು ಹಾಕ್ಬೇಕು ನಾನು. ಅದು ಸಾಲ್ಟ್ ಖಾಲಿಯಾಗಿದೆ. ನಾನು ನಿಮಗೆ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಿಮಗೇನಾದರೂ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಎಲ್ಲ ತೋರಿಸುತ್ತೆ ನಮಗೆ. ನಮ್ಗೆ ಲಿಕ್ವಿಡ್ ಖಾಲಿ ಖಾಲಿ ಆಗಿದ್ರೂ ಇಲ್ಲಿ ನಮಗೆ ಸಿಗ್ನಲ್ ತೋರಿಸುತ್ತೆ. ಮತ್ತು ಇದು ಪ್ಯಾನಲ್ಲು, ಇಲ್ಲಿಗೆ ಯಾವಾಗಲೂ ಕಂಟ್ರೋಲ್ ಪ್ಯಾನಲ್ಲು, ಇದಕ್ಕೆ ನೀರು ಬೀಳದೆ ಇರೋ ಥರ ನೋಡ್ಕೋಬೇಕು ನಾವು. ಇಲ್ಲಾಂದರೆ ಈ ಪ್ಯಾನಲ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಮತ್ತು ಇದು ತುಂಬ ಆಪ್ಷನ್ಸ್ ಇರುತ್ತೆ ಇದರಲ್ಲಿ. ನೀವು ಇಲ್ಲಿ ಕಾಣಿಸ್ತಾ ಇದೆಯಾ? ಕುಕ್ಕರ್ ಆದರೆ, ಗ್ಲಾಸ್ ವೇರ್ ಆದರೆ ಎಲ್ಲದಕ್ಕೂ. ನಾನು ಯಾವುದು ಹಾಕ್ಕೊಳ್ಳೋದು ಆಪ್ಷನ್ ಅಂದರೆ 1 ಅವರ್ಗೆ ಸೆಟ್ ಮಾಡ್ತೀನಿ ಯಾವಾಗಲೂ, 55 ಮಿನಿಟ್ಸ್ಗೆ ಮಾಡಿ ಆನ್ ಮಾಡ್ತೀನಿ ಯಾವಾಗಲೂ ಸ್ಟಾರ್ಟ್. ಹೀಗೆ ಆಮೇಲೆ ಹೌಸ್ ವೈಫ್ಸ್ ಇರ್ತಲ್ಲ, ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ವರ್ಕಿಂಗ್ ವುಮೆನ್ಸ್ಗಂತೂ ತುಂಬ ಹೆಲ್ಪ್ ಆಗುತ್ತೆ. ನಾನಂತೂ ಸಕ್ಸಸ್ಫುಲ್ಲಾಗಿ 7 ವರ್ಷದಿಂದ ಇದನ್ನು ಉಪಯೋಗಿಸ್ತಾ ಇದ್ದೀನಿ. ಯಾರಿಗಾದರೂ ಉಪಯೋಗ ಆಗ್ಬೋದು, ನಂತರನೇ ಯಾರಿಗಾದ್ರೂ ಉಪಯೋಗ ಆಗ್ಬೋದು ಅಂತ ತಿಳ್ಕೊಂಡು ಈ ವಿಡಿಯೋ ಮಾಡಿದ್ದು. ಹೀಗೆ ದಿನನಿತ್ಯದ ಉಪಯೋಗಗಳ ಬಗ್ಗೆ ಮಾಹಿತಿ ಕೊಡ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.